ಸಿಂಹರಾಶಿಯವರಿಗೆ ನೋಡಿ, ನಿಮ್ಮ ಪಾಲಿಗೆ ದೀಪಾವಳಿ ಸ್ವಲ್ಪ ಮಂಕಾಗಿರುತ್ತೆ, ಮಬ್ಬಾಗಿರುತ್ತೆ. ಯಾಕಪ್ಪ ಅಂದರೆ ಗುರುಬಲವಿಲ್ಲ, ಗುರು ವ್ಯಯದಲ್ಲಿದ್ದಾನೆ. ಈ ಕಾರಣದಿಂದಾಗಿ ನಿಮಗೆ ಸ್ವಲ್ಪ ಅಸ್ಪಷ್ಟ ಬೆಳಕಿನಲ್ಲಿ ಹೆಜ್ಜೆಗಳನ್ನು ಇಡ್ತಕ್ಕಂಥದ್ದಾಗುತ್ತೆ. ಕಷ್ಟ, ಇನ್ನೊಬ್ಬರ ಆಶ್ರಯ ಬೇಕಾಗುತ್ತೆ, ಇನ್ನೊಬ್ಬರ ಒಂದು ಮಾರ್ಗದರ್ಶನ ಬೇಕಾಗುತ್ತೆ. ಈ ರೀತಿಯಲ್ಲಿ ಜೀವನ ಸಾಗುತ್ತೆ. ಅತಿಯಾದ ವ್ಯಯ ಉಂಟಾಗಬಹುದು. ಮತ್ತೊಬ್ಬರ ಚಾಕರಿ, ಮತ್ತೊಬ್ಬರ ಪರಿಚಾರಿಕೆ, ಇವುಗಳಲ್ಲಿ ಜೀವನ ಸವದು ಹೋಗ್ತಾ ಇದೆಯಲ್ಲ ಅಂತ ಅನ್ನಿಸ್ಲಿಕ್ಕೆ ಶುರುವಾಗುತ್ತೆ. ಅಲೆದಾಟಗಳಾಗುತ್ತೆ, ವಿಪರೀತವಾಗಿ ಕೆಲಸದ ನಿಮಿತ್ತವಾಗಿ ಅಲೆದಾಟ. ಆದರೆ ಆ ಅಲೆದಾಟಕ್ಕೆ ಕಿಂಚಿತ್ತೂ ಫಲವಿಲ್ಲ. ಈ ರೀತಿಯಲ್ಲಿ ಮನಸ್ಸಿಗೆ ಬೇಸರ ಆಗುತ್ತೆ. ಆಪ್ತರನ್ನು ಕಳೆದುಕೊಳ್ಳುವ ಸಾಧ್ಯತೆಯನ್ನು ಸೂಚಿಸ್ತಾ ಇದೆ. ತುಂಬ ಹಿತವಾದವರು, ಮನಸ್ಸಿಗೆ ಹಿತವಾದವರನ್ನು ಕಳ್ಕೊಳ್ಳೋದು ಅಥವಾ ಅವರಿಂದ ದೂರ ಆಗ್ತಕ್ಕಂಥದ್ದು, ಈ ರೀತಿಯ ಒಂದು ವಾತಾವರಣ ಕೂಡ ಇದೆ. ಡಿಸೆಂಬರ್ 5ರವರೆಗೆ ಸ್ವಲ್ಪ ಕಹಿಯಾಗಿರುತ್ತೆ. ಆಮೇಲೆ ತುಂಬ ಚೆನ್ನಾಗಿದೆ. ಅಲ್ಲಿ ಆಯಸ್ತೆ ಧನಿಕಃ ಅಂತ ಹೇಳಿದೆ. ಹೀಗಾಗಿ ಕಳ್ಕೊಂಡಿದ್ದನ್ನೆಲ್ಲ ಮತ್ತೆ ಗಳಿಸುವ ಒಂದು ಸುವರ್ಣ ಕಾಲ ಶುರುವಾಗುತ್ತೆ ನಿಮಗೆ ಡಿಸೆಂಬರ್ 5ರಿಂದ. ಆಗ ಗುರುಬಲ ಬರ್ತದೆ, ಮನೆಯಲ್ಲಿ ಮಂಗಳ ಕಾರ್ಯಗಳು ಏರ್ಪಾಡಾಗುತ್ತೆ. ಡಿಸೆಂಬರ್ನಿಂದ ನಿಮಗೆ ವಸ್ತುತಃ ದೀಪಾವಳಿ. ಈಗ ದೀಪಾವಳಿ ಪ್ರಪಂಚಕ್ಕೆ, ನಿಮ್ಮ ಪಾಲಿಗೆ ಡಿಸೆಂಬರ್ ನಂತರದಲ್ಲಿ ಶುಭ ಚೆನ್ನಾಗಿ ತುಂಬ ಶುಭ ಫಲಗಳನ್ನು ಕಾಣಲಿಕ್ಕೆ ಅವಕಾಶಗಳಿದ್ದಾಗೆ. ಶುಕ್ರನ ಸಂಚಾರ ಕೂಡ ಚೆನ್ನಾಗಿರೋದ್ರಿಂದ ನೋಡಿ, ವಾಹನ ಖರೀದಿ, ಭೂ ಖರೀದಿ, ಇಂಥ ಒಂದು ಸೌಲಭ್ಯಗಳು ಸಿಗ, ಹೊಸ ವಸ್ತ್ರ ಧಾರಣೆ ಮಾಡ್ತಕ್ಕಂಥದ್ದು, ಹೊಸ ಮಿತ್ರರ ಪರಿಚಯ ಆಗ್ತಕ್ಕಂಥದ್ದು, ಹೊಸ ಫ್ರೆಂಡ್ಸ್ ಸಿಗ್ತಾರೆ. ಆ ರೀತಿಯಲ್ಲೆಲ್ಲ ತುಂಬ ಚೆನ್ನಾಗಿದೆ. ಜನವರಿ ವೇಳೆಗೆ ಶೌರ್ಯ ಸಾಹಸಗಳಿಂದಾಗಿ ವಿಶೇಷ ಸಾಧನೆ ಮಾಡ್ತೀರಾ. ಭೂ ವ್ಯವಹಾರಗಳಲ್ಲಿ ರಿಯಲ್ ಎಸ್ಟೇಟ್ ವ್ಯಾಪಾರಿಗಳಿಗಂತೂ ಸುವರ್ಣ ಅವಕಾಶ ಆ ಸಂದರ್ಭದಲ್ಲಿ ಮಾಘ ಮಾಸ ಬಂದ ಮೇಲೆ ತುಂಬ ಚೆನ್ನಾಗಿರ್ತದೆ. ಸ್ವಲ್ಪ ಮಟ್ಟಿಗೆ ಫೆಬ್ರವರಿ ವೇಳೆಗೆ ಸ್ವಲ್ಪ ದಾಂಪತ್ಯದಲ್ಲಿ ಕಹಿ ವಾತಾವರಣ ಇರುತ್ತೆ, ಅಸಮಾಧಾನಗಳು, ಕೋರ್ಟ್ ಮೆಟ್ಲೇ ಇರಬೇಕಾದಂಥ ಪರಿಸ್ಥಿತಿ, ಇಬ್ಬಾಗವಾಗಿಬಿಡ್ತಕ್ಕಂಥದ್ದು, ಮನಸ್ಸು ಮುರಿತಕ್ಕಂಥದ್ದು, ವಿರಹ ಬಾಧೆ, ಇವುಗಳಿಂದ ಬಳಲ್ತೀರಾ, ನರಳ್ತೀರಾ, ಆ ರೀತಿಯಲ್ಲಿದೆ. ಮತ್ತು ಅಷ್ಟೆಲ್ಲ ಗುಹ್ಯ ಸ್ಥಾನಗಳಲ್ಲಿ ತೊಂದರೆಗಳು, ರೋಗ ಬಾಧೆ ಉಲ್ಬಣ ಆಗ್ತಕ್ಕಂಥದ್ದು ಈ ರೀತಿಯಲ್ಲಿ ಕೂಡ ಇದೆ. ಬಹಳ ಎಚ್ಚರಿಕೆ ಇರಬೇಕು ಆರೋಗ್ಯ ವಿಚಾರದಲ್ಲಿ. ವ್ಯಾಪಾರಿಗಳು ಅಷ್ಟೇ, ಯಾವುದೋ ಒಂದು ನಂಬಿ ಮೋಸ ಹೋಗಿಬಿಡ್ತಕ್ಕಂತಹ ಸಾಧ್ಯತೆ ವ್ಯಾಪಾರಿಗಳಿಗಿದೆ. ಹೀಗಾಗಿ ವ್ಯಾಪಾರಿಗಳು ಬಹಳ ಎಚ್ಚರಿಕೆಯಿಂದ ಇರಬೇಕು. ಬಹಳ ಮುಖ್ಯವಾಗಿ ಫೆಬ್ರವರಿಯ ನಂತರದಲ್ಲಿ ನೀವು ಒಳ್ಳೆಯ ಉತ್ಕೃಷ್ಟವಾದ ಫಲ ಕಾಣಲಿಕ್ಕೆ ಸ್ವಲ್ಪ ಮಟ್ಟಿಗಿನ ಆ ಏನು ತೊಡಕುಗಳು, ಸಮಸ್ಯೆಗಳು, ತೊಂದರೆಗಳನ್ನು ಅನುಭವಿಸಿದ್ರು ಅದರಿಂದ ಹೊರಗೆ ಬರಲಿಕ್ಕೆ ಮತ್ತೆ ಫೆಬ್ರವರಿ ದಾಟಬೇಕಾಗತ್ತೆ. ಹೀಗಾಗಿ ಅಲ್ಲಿವರೆಗೆ ಬಹಳ ಎಚ್ಚರಿಕೆ ಬೇಕು. ವ್ಯಾಪಾರಿಗಳಂತೂ ತುಂಬ ಎಚ್ಚರವಾಗಿ ವಹಿಸಬೇಕು, ಅದನ್ನು ಸೂಚಿಸ್ತಾ ಇದೆ. ಇನ್ನು ಶುಕ್ರನ ಸಂಚಾರ ಚೆನ್ನಾಗಿರೋದ್ರಿಂದ ವೃತ್ತಿ ಸ್ಥಳದಲ್ಲಿ ಕಾರ್ಯಗಳಲ್ಲಿ ಬಹಳ ವಿಶೇಷವಾದ ಫಲ ಕಾಣ್ತೀರಾ, ಅದರಲ್ಲಿ ಏನು ಸಂಶಯ ಇಲ್ಲ. ಹೊಸ ಸಾಧನೆ, ಹೊಸ ಅವಕಾಶಗಳು, ಇವುಗಳಿಗೆ ಖಂಡಿತ ದಾರಿ ಇದ್ದೇ ಇದೆ. ಅಂತೂ ನೀವು ಪ್ರಾರಂಭದಲ್ಲಿ ಸ್ವಲ್ಪ ತೊಡಕಿನಿಂದ ಇದ್ದು ನಂತರದಲ್ಲಿ ಡಿಸೆಂಬರ್ ನಂತರದಲ್ಲಿ ಒಳ್ಳೆಯ ಉತ್ಕೃಷ್ಟ ಫಲಗಳನ್ನು ಕಾಣ್ತೀರಾ, ಸಂಶಯ ಬೇಡ. ದಾಂಪತ್ಯದಲ್ಲಿನ ತೊಡಕುಗಳ ನಿವಾರಣೆಗೆ ಶಿವಪಾರ್ವತಿಯರ ಪ್ರಾರ್ಥನೆ, ಉಮಾಮಹೇಶ್ವರ ಸ್ತುತಿಯನ್ನು ಹೇಳ್ಕೊಳ್ಳೋದನ್ನು ಮರಿಬೇಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.